ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ? ನಿಜವಾಗ್ಲೂ ಇಲ್ಲಿ ಭಾಗ್ಯ ಗೆಲ್ತಾರ ಸೋಲ್ತಾರ? ನಿಜವಾಗ್ಲೂ ತಕ್ಕಡಿಗೆ ಹಾಕಿ ದುಡ್ಡಾಗಿದೆ ಕಣ್ರಿ. ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಐವತ್ತು ಸಾವಿರ ಬರುತ್ತೆ, ಅದರಿಂದ ಮನೆ ಬಿಡಿಸ್ಕೋಬಹುದು ಅಂತ ಅಂದ್ಕೊಂಡ್ರೆ ಭಾಗ್ಯಗೆ ಮೋಸ ಮಾಡ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಮನೆ ಬಿಡಿಸ್ಕೋತಾರಾ ಇಲ್ವಾ, ಅಥವಾ ತಾಂಡವ್ ಮುಂದೆ ಸೋಲನ್ನ ಒಪ್ಪಿ ಈ ಕಡೆ ಮನೆಯಿಂದ ಹೊರಗಡೆ ಹೋಗ್ಬೇಕಾಗತ್ತಾ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಅವರು ತೆಗೆದು ತಾಳಿನ ತಾಂಡವ್ ಮುಖಕ್ಕೆ ಬಿಸಾಡಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ತಾಂಡವ್ ಕೆಂಡಾಮಂಡಲ ಆಗ್ಬಿಟ್ರು. ಮದ್ವೆ ರಿಲೀಫ್ ಆಯಿತು, ಮದ್ವೆಗೆ ದಾರಿ ಸಲೀಸಾಯಿತು, ಶ್ರೇಷ್ಠ ಜೊತೆ ಆರಾಮಾಗಿ ಬದುಕಬಹುದು ಅನ್ನೋ ಥಾಟ್ ಇಲ್ಲಿ ತಾಂಡವ್ಗೆ ಬರೋದನ್ನ ಬಿಟ್ಟು ಭಾಗ್ಯನ ನನಗೆ ಡಿವೋರ್ಸ್ ಕೊಟ್ಲು, ಭಾಗ್ಯ ನನ್ನನ್ನು ಬಿಟ್ಟು ಹೋದ್ಲು, ನಾನು ಭಾಗ್ಯನ ಬಿಸಾಕ್ಬೇಕಿತ್ತು, ಭಾಗ್ಯನ ನಾನು ಬಿಡಬೇಕಿತ್ತು ಅನ್ನೋದಷ್ಟೇ ತಾಂಡವ್ ತಲೆಯಲ್ಲಿ ಓಡ್ತದ. ಈ ಕಡೆ ಶ್ರೇಷ್ಠ ಅಂತೂ ದಾರಿ ಕ್ಲಿಯರ್ ಆಯಿತು, ನನ್ನ ಮದುವೆ ಆಯಿತು ಅಂತ ಖುಷಿಯಾಗಿದ್ರೆ ತಾಂಡವ್ಗಂತೂ ನೆಮ್ಮದಿನೇ ಇಲ್ಲ. ಅವಳು ನೆಮ್ಮದಿ ಆಗಿರಬಾರ್ದು, ನನಗೆ ಅವಳ ಸಂಬಂಧ ಬೇಕಾಗಿಲ್ಲ, ಅವಳು ನಿಜವಾಗ್ಲೂ ಬೀದಿಗೆ ಬರಬೇಕು ಅಂತ ಹೇಳಿ ತಾಂಡವ್ ಅನ್ಕೋತಾರೆ. ವರಪ್ರಸಾದ ಅನ್ನೋ ಹಾಗೆ ಇ ಎಮ್ ಐ ಕಟ್ಟಬೇಕು ಅಂತ ಬ್ಯಾಂಕಿಂದ ಕೂಡ ಕಾಲ್ ಮಾಡ್ತಾರೆ. ಸಿಕ್ಕಿದ್ದೆ ಚಾನ್ಸ್ ಅಂತ ಯೋಚನೆ ಮಾಡಿದ ತಾಂಡವ್ ಯಾವುದೇ ಕಾರಣಕ್ಕೂ ಕೂಡ ಇ ಎಮ್ ಐ ಕಟ್ಟೋದಿಲ್ಲ, ಏನು ಮಾಡ್ಕೋತೀರಾ ಮಾಡ್ಕೊಳ್ಳಿ, ಮನೆ ಸೀಸ್ ಮಾಡ್ಕೊಳ್ಳಿ, ಹರಾಜು ಹಾಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ಬ್ಯಾಂಕ್ ಅವರು ಕೂಡ ಕೋಪ ಮಾಡ್ಕೊಂಡಿದ್ದೆ, ಮನೆಗೆ ಎಂಟ್ರಿ ಕೊಟ್ಟಿದ್ದೆ, ಮನೆ ಸೀಸ್ ಮಾಡಬೇಕು, ಐದು ತಿಂಗಳಿಂದ ಇ ಎಮ್ ಐ ಕಟ್ಟಿಲ್ಲ ಅಂತ ಹೇಳ್ತಿದ್ದಾಗೆ ಭಾಗ್ಯ ಬಂದು ರಿಕ್ವೆಸ್ಟ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಅವರು ಕೂಡ ಓಕೆ ಆಯಿತು, ಒಂದು ದಿನ ಟೈಮ್ ಕೊಡ್ತೀವಿ ಅಂತ ಕೂಡ ಟೈಮ್ ಕನ್ನ ಕೊಡ್ತಾರೆ. ಈ ಒಂದು ಟೈಮಲ್ಲಿ ಹೇಗೆಲ್ಲ ಭಾಗ್ಯ ದುಡ್ಡನ್ನು ಹೊಂದಿಸ್ಬೋದು ಅಂತ ಯೋಚನೆ ಮಾಡ್ತಿದ್ರೆ ಕುಸುಮವರು ಅವ್ರ ಗಂಡನ ಹತ್ರ ಸೇವಿಂಗ್ಸ್ ದುಡ್ಡನ್ನು ತರೋಕೆ ಹೇಳಿರ್ತಾರೆ. ಅದು ಕೂಡ ಕಳ್ತನವಾಗ್ಬಿಡತ್ತೆ. ಹಾಗಾಗಿ ಇಲ್ಲಿ ಭಾಗ್ಯಗೆ ಇರೋ ಒಂದೇ ಆಪ್ಷನ್ನ ಒಡವೆನ ಅಡವಿಡೋದು. ಆದ್ರೆ ಅಷ್ಟು ಸಾಕಾಗೋದಿಲ್ಲ ಅಂದಾಗ ಮನೆಯವರು ಅವ್ರ ಒಡವೆಗಳನ್ನ ಕೂಡ ಕೊಡ್ತಾರೆ. ಅಡ್ವಿಡೋಣ ಅಂತ ಹೋಗುವಷ್ಟರಲ್ಲಿ ತಾಂಡವ್ ಶ್ರೇಷ್ಠ ಅದು ನನ್ನ ಒಡವೆ ನಮ್ಮ ಒಡವೆ ಅಂತ ಮನೆಗೆ ಎಂಟ್ರಿ ಕೊಡ್ತಾರೆ. ನನ್ನ ಹೆಂಡತಿ ಅಲ್ಲ ಅಂದಮೇಲೆ ನನ್ನ ಹೆಂಡತಿ ಆಗಿರೋ ಶ್ರೇಷ್ಠಗೆ ಸೇರ್ಬೇಕಾಗಿರೋದು ಒಡವೆ, ಸ್ವಾಭಿಮಾನ ಇಲ್ವಾ, ನಂದೇ ಒಡವೆಲಿ ಮನೆ ಬಿಡಿಸ್ಕೊಳ್ಳೋಕೆ ಇವಳೇ ಬೇಕಿತ್ತ ಅಂತೆಲ್ಲ ವ್ಯಂಗ್ಯ ಮಾಡ್ತಾರೆ. ಈ ಕಡೆ ಭಾಗ್ಯ ಒಡವೆಗಳನ್ನ ಕೊಟ್ಟು ಬಿಡ್ತಾರೆ. ಮಕ್ಕಳು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ತಾಂಡವ್ ಮನಸ್ಸು ಕರ್ಗೋದಿಲ್ಲ, ಒಡವೆ ಕಿತ್ಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಭಾಗ್ಯ ಇನ್ನೇನ್ ಮಾಡುದು, ದುಡ್ಡನ್ನ ಸಂಪಾದನೆ ಮಾಡಲೇಬೇಕು, ಮನೆನ ಬಿಡಿಸ್ಕೊಳ್ಳೇಬೇಕು ಅಂತ ಯೋಚನೆ ಮಾಡಿದೆ. ಅತ್ತಿ ಮಾವನ ಆಶೀರ್ವಾದ ತಗೊಂಡು ಗುರಿಯ ದಿಕ್ಕಿಲ್ದೆ ಮನೆಯಿಂದ ಹೊರಡ್ತಾರೆ. ಹೊರಡ್ತಿರೋ ಭಾಗ್ಯ ಮುಂದೆ ಮತ್ತೆ ಚೀಟ್ಸೋಕೆ, ಆಡ್ಕೊಳ್ಳೋಕೆ, ಕೆಣಕೋಕೆ ತಾಂಡವ್ ಶ್ರೇಷ್ಠ ಮುಂದಾಗ್ತಾರೆ. ಅದಕ್ಕೆಲ್ಲ ಬಗ್ಗಿ ಜಗ್ಗೋಳಲ್ಲ ಭಾಗ್ಯ. ಇಷ್ಟು ದಿನ ರೀ ಅಂತ ಕರೀತಿದ್ದ ಭಾಗ್ಯ ಸಂಬಂಧನೇ ಇಲ್ದೇ ಇರೋ ತಾಂಡವ್ ಜೊತೆ ಹೇಗ್ ಮಾತಾಡ್ಬೋದು, ತಾಂಡವ್ ಅಂತಾನೆ ಮಾತನಾಡ್ತಿದ್ದಾರೆ. ನೋಡಿ ತಾಂಡವ್ ಅವ್ರೆ, ನಿಮ್ಗೆ ನಮ್ಮ ಮನೆ ಸೀಸ್ ಆಗತ್ತೆ, ಅದನ್ನ ನೋಡ್ಬೇಕು ಅಂತ ಆಸೆ ಅಲ್ವಾ, ಅದಕ್ಕೋಸ್ಕರ ನೀವು ಕೂಡ ಕಾಯ್ಬೇಕಾಗತ್ತಲ್ವಾ, ಸ್ವಲ್ಪ ಕಾಯಿರಿ, ಸೀಸ್ ಆಗೋ ಟೈಮಿಗೆ ಬನ್ನಿ, ಸೀಸ್ ಆಗುತ್ತೋ ಇಲ್ವೋ ಅಂತ ನೋಡ್ಕೊಂಡು ಹೋಗಿ, ಅಲ್ಲಿವರೆಗೂ ಯಾಕೆ ನನ್ನ ಮನೇನ ಸೆಕ್ಯೂರಿಟಿ ಕಾಯ್ತಿದ್ದಾರ ಅಂತ ಹೇಳಿ ಸಖತ್ತಾಗಿ ಟಕ್ಕರ್ ಕೊಟ್ಟು ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ದೇವಸ್ಥಾನಕ್ಕೆ ಹೋಗ್ತಾರೆ ಭಾಗ್ಯ. ಈ ಕಡೆ ತಾಂಡವ್ಗಂತೂ ಉರ್ದೋಗುತ್ತೆ, ಏನು ಕೆಲಸ ಸಿಕ್ಬಿಡುತ್ತೆ ಅವಳಿಗೆ, ಎಲ್ಲಿ ಭಿಕ್ಷೆ ಬೇಡಿದ್ರು ಕೂಡ ಇವಳಿಗೆ ಬರೋ ಒಗ್ಗರಣೆಗೆ ಒಂದಿನದಲ್ಲಿ ಅಷ್ಟು ದುಡ್ಡನ್ನು ಸಂಪಾದನೆ ಮಾಡೋಕ್ ಆಗೋದಿಲ್ಲ ಅಂತ ತಾಂಡವ್ ಅನ್ಕೋತಾರೆ. ಅನ್ಕೊಂಡು ಮನೆಗೆ ಹೋಗಿ ಇಲ್ಲಿ ಶ್ರೇಷ್ಠ ಖುಷಿ ಪಡ್ತಾ ಇದ್ರೆ ಭಾಗ್ಯ ಸೋತ್ ಹೋಗ್ತಾಳೆ ಅಂತ ಹೇಳಿ ಅಲ್ಲಿಗೆ ಶೌರ್ಯ ಬಂದಿದ್ದೆ, ಎಲ್ಲ ವಿಷಯನ ತಿಳ್ಕೊಂಡಿದ್ದೆ. ಖಂಡಿತ ನೀವು ಹೇಳ್ದಾಗೆ ಅಷ್ಟು ಸುಲಭಕ್ಕೆ ಸೋಲ್ತಕ್ಕಂಥ ಹೆಣ್ಮಗಳು ಅವರೆಲ್ಲ, ನೀವು ನೀವು ಅವರನ್ನ ಅಷ್ಟು ಸುಲಭಕ್ಕೆ ತಗೋಬೇಡಿ, ಖಂಡಿತ ಕೂಡ ಅವರು ಇದಕ್ಕೆ ಫೈಟ್ ಬ್ಯಾಕ್ ಮಾಡೇ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ತಾಂಡವ್ಗೂ ಕೂಡ ಇದು ಸರಿ ಅನ್ಸುತ್ತೆ, ಹೌದು ಭಾಗ್ಯ ಅಷ್ಟು ಸುಲಭಕ್ಕೆ ಸೋಲನ್ನು ಒಪ್ಕೊಳ್ಳೋವಳಲ್ಲ ಅಂತ ಹೇಳಿ ಫುಲ್ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ದೇವಸ್ಥಾನಕ್ಕೆ ಹೋಗಿದಂಥ ಭಾಗ್ಯಗೆ ಆಲ್ರೆಡಿ ದೇವರು ವರಪ್ರಸಾದ ಕೊಟ್ಟಿದ್ದಾಗಿದೆ. ದೇವರ ಸನ್ನಿಧಿಯಲ್ಲೇ ಇಲ್ಲಿ ಭಾಗ್ಯಗೆ ದಾರಿ ಕಾಣಿಸ್ತದೆ. ಅಲ್ಲಿ ಯಾರಿಗೋ ಅಡುಗೆ ಮಾಡಬೇಕಾಗಿದೆ, ಬಟ್ ಅಡುಗೆ ಭಟ್ರು ಕೈ ಕೊಟ್ಟಿದ್ದಾರೆ. ಅಲ್ಲಿಗೆ ಭಾಗ್ಯ ಹೋಗಿದ್ದೆ, ನಾನೇ ಮಾಡ್ಕೊಡ್ತೀನಿ ಅಂದಾಗ ನೀನು ಮಾಡ್ಕೊಡ್ತೀಯಮ್ಮ, ಏನು ಮಾಡ್ಕೊಡ್ತೀಯ ನೀನು, ಬೇಡ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಬಟ್ ಪುರೋಹಿತರು ಆಕೆ ಕೈ ರುಚಿ ಚೆನ್ನಾಗಿದೆ ಅಂದಾಗ ಮತ್ತೆ ವಾಪಸ್ ಕರ್ಸ್ಕೋತಾರೆ. ಐವತ್ತು ಸಾವಿರ ದುಡ್ಡು ಕೊಡ್ತೀವಿ, ಅಡುಗೆ ಅಚ್ಚುಕಟ್ಟಾಗಿ ಮಾಡಿಕೊಡ್ಬೇಕು ಅಂತ ಕೂಡ ಹೇಳ್ತಾರೆ. ಅದೇ ಪ್ರಕಾರವಾಗಿ ಇಲ್ಲಿ ಭಾಗ್ಯ ಒಬ್ಬರೇ ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಇರುವಷ್ಟು ಟೈಮು ಅಷ್ಟು ಜನ ಅಡುಗೆನ, ಹಾಗಾಗಿ ಅತ್ತೆ ಸಹಾಯವನ್ನು ಕೋರ್ತಾರೆ. ಅತ್ತೆ ಕೂಡ ಭಾಗ್ಯಗೆ ಸಹಾಯ ಮಾಡಬೇಕು ಅಂತ ಪೂಜಾ ಜೊತೆ ದೇವಸ್ಥಾನಕ್ಕೆ ಬರ್ತಾರೆ, ಸಹಾಯ ಮಾಡೋಕ್ಕೂ ಕೂಡ ಮುಂದಾಗ್ತಾರೆ. ಅದರ ನಡುವೆ ಬಿಸಿನೀರನ್ನ ಎತ್ತಿಡೋ ಸಮಯದಲ್ಲಿ ಕಾಲ್ಗೆ ಬಿಸಿನೀರನ್ನ ಬೀಳಿಸ್ಕೊಂಡಿದ್ದ ಹಾಸ್ಪಿಟಲೈಸ್ ಆಗ್ಬೇಕಾಗತ್ತ. ಈ ಕಡೆ ಪೂಜಾ ಜೊತೆ ಹಾಸ್ಪಿಟಲ್ಗೆ ಭಾಗ್ಯ ಅವರನ್ನ ಕಳಿಸ್ಕೊಡ್ತಾರೆ. ಬಟ್ ಕುಸುಮ ಅವ್ರಿಗೆ ತನ್ನ ಸೊಸೆಗೆ ಇಂಥ ಸಮಯದಲ್ಲಿ ಜೊತೆಯಾಗಿರ್ಲಿಲ್ವಲ್ಲ ನಾನು ಅಂತ ತುಂಬಾನೇ ಹರ್ಟ್ ಆಗುತ್ತೆ. ಬಟ್ ಭಾಗ್ಯಗೆ ಏನು ಮಾಡೋದು, ಇರೋಷ್ಟ್ರ ಒಳಗಡೆ ನಾನು ಒಬ್ಬಳೇ ಇದೆಲ್ಲವನ್ನ ಕೂಡ ಮಾಡೋಕ್ಕಾಗೋದಿಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡಿದ್ದೆ. ನಿಜವಾಗ್ಲೂ ಇಲ್ಲಿ ಭಾಗ್ಯ ಅವರು ದೃಷ್ಟಿಗೆ ಕಾಲ್ ಮಾಡ್ತಾರೆ. ದೃಷ್ಟಿಗೆ ಕಾಲ್ ಮಾಡಿ ಸಹಾಯ ಹಸ್ತವನ್ನ ಚಾಚ್ತಿದ್ದಾಗೆ ಇಲ್ಲಿ ದೃಷ್ಟಿ ಅಡುಗೆಗೆ ಭಾರಿ ಟ್ವಿಸ್ಟ್ ಕೊಡೋ ಸಲುವಾಗಿ ಒಬ್ಳು ಬರುವುದಿಲ್ಲ. ಪಂಚ ಲಕ್ಷ್ಮಿಯರು ಪಂಚ ದುರ್ಗೆಯರ ಅವತಾರದಲ್ಲಿ ಐದು ಜನ ಹೆಣ್ಮಕ್ಳು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಒಂದು ಬೃಂದಾವನದ ಪುಷ್ಪ, ಸುಪ್ರೀತಾ ಲಕ್ಷ್ಮೀ ಬಾರಮ್ಮದ ಸುಪ್ರೀತಾ ರಾಮಾಚಾರ್ಯ, ಅಮ್ಮ ಜಾನಕಿ ಅಮ್ಮ, ಹಾಗೆ ದೃಷ್ಟಿ ಜೊತೆಗೆ ವಧುವಿನ ಸೀರಿಯಲ್ನ ವಧು ಎಲ್ಲರೂ ಕೂಡ ಭಾಗ್ಯ ಜೊತೆ ಕೈ ಜೋಡಿಸ್ತಾರೆ. ಭಾಗ್ಯಗಂತೂ ತುಂಬ ಖುಷಿ ಆಗುತ್ತೆ, ನಮ್ಮ ಭಾಗ್ಯ ಸೋಲು ಮಾತೇ ಇಲ್ಲ ಅಂತ ಹೇಳಿ ಸೂಪರ್ಬಾಗಿ ಇರೋ ಟೈಮಲ್ಲಿ ಸಖತ್ತಾಗಿ ಅಡುಗೆ ಮಾಡಿದ, ಎಲ್ರಿಗೂ ಕೂಡ ಬಡಿಸಿದ್ದೆ. ಭಾಗ್ಯಗೆ ಬೆನ್ನೆಲುಬಾಗಿ ನಿಂತು ಆಕೆಗೆ ಹೆಲ್ಪ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಇದರ ನಡುವೆ ಮನೆಗೆ ಶ್ರೇಷ್ಠ ಮತ್ತೆ ತಾಂಡವ್ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಿದ್ದ ಏನಿದು, ಎಲ್ಲಿ ನಿಮ್ಮ ಸೊಸೆ, ಮನೆ ಸೀಸ್ ಮಾಡುವಾಗ ಕಾಣಿಸ್ತಿದೆ ಅಂತಿದ್ರೆ ನೀನು ಯಾಕೋ ಎಲ್ಲಿಗೆ ಬಂದೆ ಅಂತಿದ್ರೆ ನಿಮ್ಮ ಸೊಸೆನೇ ಕರೆದಿದ್ದು, ಸೀಸ್ ಮಾಡ್ಬೇಕಾದ್ರೆ ಬನ್ನಿ ಅಂದು ಅದಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳ್ತಾರೆ. ಹೌದು, ಇನ್ನೂ ಏನು ಇಷ್ಟೊತ್ತಿಗೆಲ್ಲ ಬರಬೇಕಿತ್ತಲ್ಲ ಇ ಎಮ್ ಐ ಕಟ್ಟಿಸ್ಕೊಳ್ಳೋರು, ಅವ್ರು ಯಾಕೆ ಬಂದಿಲ್ಲ? ಇರಿ, ನಾನೇ ಅವ್ರಿಗೆ ಕಾಲ್ ಮಾಡಿ ಕರೀತೀನಿ, ಬಂದು ಸೀಸ್ ಮಾಡಿ ಅಂತ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಇ ಎಮ್ ಐ ಅವರೇ ಎಂಟ್ರಿ ಕೊಡ್ತಾರೆ. ಹೋ, ನಿಮಗೋಸ್ಕರನೇ ಕಾಯ್ತಿದ್ದೆ ಸರ್, ನೀವು ಇನ್ನೂ ಬರ ಕೂಡ ಬರಲಿಲ್ವಲ್ಲ ಅಂದಾಗ ಬರಲೇಬೇಕಲ್ವಪ್ಪ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಎಲ್ಲಿ ನಿಮ್ಮ ಸೊಸೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಇನ್ನೂ ಕೂಡ ಬರಲೇ ಇಲ್ವಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಬರ್ತಾರೆ ಬರ್ತಾರೆ ಅಂತ ಅಲ್ಲಿ ಧರ್ಮ ಅಂಕಲ್ ಹೇಳ್ತಿದ್ರೆ ಅವಳು ಬರುವ ಹಾಗೆ ಕಾಣಿಸ್ತಿಲ್ಲ, ನೀವು ನಿಮ್ಮ ಕೆಲಸನ ಮಾಡಿಬಿಡಿ, ಮನೆ ಸೀಸ್ ಮಾಡಿಬಿಡಿ ಅಂತ ತಾಂಡವ್ ಹೇಳ್ತಾರೆ. ಇಲ್ಲಿ ಭಾಗ್ಯಗೆ ಕಾಲ್ ಮಾಡೋಕೆ ಹೋಗ್ತಾ ಇದ್ರೆ ನಾನೇ ಇರಿಯಪ್ಪ ಕಾಲ್ ಮಾಡ್ತೀನಿ ಅಂತ ಭಾಗ್ಯ ಕಾಲ್ ಮಾಡ್ತಿದ್ದಾರೆ. ಆ ಕಡೆ ಭಾಗ್ಯಗೆ ಐವತ್ತು ಸಾವಿರ ಕೊಡ್ತೀನಿ ಅನ್ನೋರು ಜಸ್ಟ್ ಮೂವತ್ತೆರಡು ಸಾವಿರ ಮಾತ್ರ ಕೊಡ್ತಾರೆ. ಚೌಕಾಶಿ ಪಾಪ ಏನು ಮಾಡೋಕ್ಕಾಗತ್ತೆ ಭಾಗ್ಯಗೆ. ಈ ಕಡೆ ಪೂಜಾ ಕಾಲ್ ಮಾಡಿದೆ, ಅಕ್ಕ ಇಲ್ಲಿ ಸಿ ಸೀಸ್ ಮಾಡೋಗ್ತೀನಿ ಅಂತ ಹೇಳ್ತಿದ್ದಾರೆ. ಅಕ್ಕ ಇ ಎಮ್ ಐ ಅವ್ರು ಬಂದಿದ್ದಾರೆ ಅಂದಾಗ ಇಲ್ಲಿ ಪೂಜಾ ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದರು. ಆದರೆ ಈಗ ಅವರು ಐವತ್ತು ಸಾವಿರ ಕೊಡೋಕ್ಕಾಗೋದಿಲ್ಲ, ಜಸ್ಟ್ ಮೂವತ್ತೆರಡು ಸಾವಿರ ಅಷ್ಟೇ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಈ ಕಡೆ ಪೂಜಾಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ದೇವ್ರ ಮುಂದೆ ನಿಂತ್ಕೊಂಡಿದ್ದೆ, ದೇವ್ರೆ ಯಾಕಪ್ಪ ಇಂಥ ಕಷ್ಟ ಕೊಡ್ತಿದ್ಯಾ, ದಯವಿಟ್ಟು ನನ್ನ ಮನೆ ಮಕ್ಕಳು ಅತ್ತೆ ಮಾವ ಯಾರನ್ನ ಕೂಡ ಬೀದಿಗೆ ಬೀಳಿಸ್ಬೇಡ ತಂದೆ ಅಂತ ದೇವ್ರ ಹತ್ರ ಕೇಳ್ಕೊತಿದ್ರೆ ಈ ಕಡೆ ಸೀಸ್ ಮಾಡಕ್ ಬಂದಿರ್ತಕ್ಕಂಥವ್ರು ಇನ್ನೂ ನಾವು ವೆಯ್ಟ್ ಮಾಡೋಕ್ಕಾಗೋದಿಲ್ಲ, ನೀವೆಲ್ಲರೂ ಕೂಡ ಹೊರಡಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಕೂಡ ಅಲ್ಲಿಗೆ ಬಂದಿರ್ತಾರೆ. ಇದ್ರ ನಡುವೆ ಅಮ್ಮಂಗೆ ಏನಾಯ್ತು ಅಂತ ಕೂಡ ತಾಂಡವ್ ಕೇಳಿದಾಗ ಸರಿಯಾಗಿ ಚಾಟಿ ಬೀಸಿರ್ತಾರೆ ಕುಸುಮ ಅವರು. ತದನಂತರ ಇಲ್ಲಿ ತಾಂಡವ್ ಶ್ರೇಷ್ಠ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ಮನೆಯವ್ರನ್ನೆಲ್ಲ ಹೊರಗಡೆ ದಬ್ತಿದ್ದಾರೆ. ಅದರ ನಡುವೆ ಭಾಗ್ಯ ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ಪೆನಾಲ್ಟಿ ಜೊತೆಗೆ ಇನ್ಶೂರೆನ್ಸ್ ಹಣನ ಪೇ ಮಾಡೇ ಬಿಡ್ತಾರೆ. ಪೇ ಮಾಡದೆ ನಿಜವಾಗ್ಲೂ ತಾಂಡವ್ ಶ್ರೇಷ್ಠ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಭಾಗ್ಯನ ಕೆಣಕಿ ಕೆಣಕಿದ್ರೆ ಭಾಗ್ಯ ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಗೆಲುವಿನ ಚಾಟಿ ಏಟಿನ ಜೊತೆಗೆ ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠಗೆ ಮಹಾಮಂಗಳಾರತಿ ಮಾಡಿ ಮನೆಗೆ ಬಂದ ಅತಿಥಿಗಳಿಗೆ ಸರಿಯಾಗಿ ಟಕ್ಕರ್ ಕೊಟ್ಟು ಮನೆಯಿಂದ ದಬ್ಬೋಕೆ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಮತ್ತೆ ತಾಂಡವ್ಗೆ ಭಾಗ್ಯದಿಂದ ಅವಮಾನ, ಹಾಗಿದ್ರೆ ಹೇಗೆ ತಗೋತಾರೆ ಇದನ್ನ? ಹಾಗಿದ್ರೆ ಏನಾಗ್ಬೋದು ಮುಂದೆ? ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.